ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, education.in YouTube ಚಾನಲ್ಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಎಂಬ ಅಧ್ಯಾಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಪರೀಕ್ಷೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ಮಾನವನ ಕಣ್ಣು ಅನ್ನುವಂತಹ ಒಂದು ವಿಷಯ ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಇದು ಒಂದು ಅತ್ಯಂತ ಮಹತ್ವದಾದಂಥ ಒಂದು ಪ್ರಶ್ನೆಯನ್ನು ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಒಂದು ಪರೀಕ್ಷೆಯಲ್ಲಿ ಮಾನವನ ಕಣ್ಣಿನ ಚಿತ್ರವನ್ನು ಚಿತ್ರಿಸಿ, ಅದರ ಭಾಗಗಳನ್ನು ಗುರುತಿಸಿ, ಅದರ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಪ್ರಶ್ನೆ ಕುರಿತಂತೆ ನಾವು ಸರಳವಾಗಿ ಸರಳೀಕೃತ ಬೋಧನಾ ವಿಧಾನದ ಮುಖಾಂತರ ಈ ಒಂದು ಮಾನವನ ಕಣ್ಣು, ಅದರ ಭಾಗಗಳ ಮತ್ತು ಅದರ ಭಾಗಗಳ ಕಾರ್ಯಗಳ ಕುರಿತಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಮಾನವನ ಕಣ್ಣಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳ ಕುರಿತು ನೋಡೋದಾದರೆ, ಮಾನವನ ಕಣ್ಣಿನ ಚಿತ್ರವನ್ನು ಒಂದು ಸರಳ ರೀತಿಯಾಗಿ ನೀವು ಚಿತ್ರಿಸಿ, ಭಾಗಗಳನ್ನು ಗುರುತಿಸಿ, ಅದರ ಕಾರ್ಯಗಳನ್ನು ವಿವರಿಸಬೇಕಾಗುತ್ತೆ ಅನ್ನುವಂಥದ್ದನ್ನು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಭಾಗಗಳು ಬರ್ತಾವ, ಮಹತ್ವದಂಥ ಕಣ್ಣಿನಲ್ಲಿ ಭಾಗಗಳು ಬರ್ತಾವ, ಅವುಗಳ ಕಾರ್ಯಗಳ ಕುರಿತಾಗಿ ನಾವು ವಿವರಣೆಯನ್ನು ನೀಡಬೇಕಾಗುತ್ತೆ. ಮೊದಲಿಗೆ ನಾವು ನೋಡೋದಾದರೆ ಕಾರ್ನಿಯಾ ಅಂತಕ್ಕಂಥದ್ದು ಕಣ್ಣಿನಲ್ಲಿ ಬರ್ತಕ್ಕಂಥ ಒಂದು ಭಾಗ ಯಾವುದಪ್ಪ ಅಂತಂದರೆ ಕಾರ್ನಿಯಾ. ಕಾರ್ನಿಯಾ ಅಂತಂದರೆ ಕಣ್ಣಿನ ಹೊರಭಾಗವನ್ನು ಆವರಿಸಿರುವ ಉಬ್ಬಾದ ಪಾರದರ್ಶಕ ಪೊರೆ ಈ ಕಾರ್ನಿಯಾ ಆಗಿರ್ತದೆ. ಇದರ ಕಾರ್ಯ ಏನಪ್ಪ ಅಂತಂದರೆ ಕಣ್ಣನ್ನು ಪ್ರವೇಶಿಸುವ ಬೆಳಕಿನ ಕಿರಣಗಳ ಹೆಚ್ಚಿನ ವಕ್ರೀಭವನವು ಕಾರ್ನಿಯಾದ ಹೊರ ಮೇಲ್ಮೈ ಮೇಲೆ ಉಂಟಾಗ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಕಾರ್ನಿಯಾ ಅಂತಂದರೆ ಇಷ್ಟೇ ಆತ್ಮೀಯ ವಿದ್ಯಾರ್ಥಿಗಳೇ. ಕಾರ್ನಿಯಾವು ಕಣ್ಣಿನ ಹೊರಭಾಗವನ್ನು ಆವರಿಸಿರುವ ಉಬ್ಬಾದ ಪಾರದರ್ಶಕ ಪೊರೆ ಈ ಕಾರ್ನಿಯಾ ಆಗಿರ್ತದೆ. ಕಣ್ಣನ್ನು ಪ್ರವೇಶಿಸತಕ್ಕಂತಹ ಬೆಳಕಿನ ಕಿರಣಗಳ ಹೆಚ್ಚಿನ ವಕ್ರೀಭವನವು ಕಾರ್ನಿಯಾದ ಹೊರ ಮೇಲ್ಮೈ ಮೇಲೆ ಉಂಟಾಗ್ತದೆ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಮಸೂರ ಅಂತಕ್ಕಂಥದ್ದು ಇದು ಏನೂ ಅಲ್ಲ, ಸ್ನಾಯುಗಳಿಂದಾದ ಒಂದು ಪಾರದರ್ಶಕ ರಚನೆಯೇ ಕಣ್ಣಿನಲ್ಲಿ ಸ್ನಾಯುಗಳಿಂದಾದಂಥ ಒಂದು ಪಾರದರ್ಶಕ ರಚನೆ ಈ ಮಸೂರ ಅಥವಾ ಲೆನ್ಸ್ ಅಂತೇಳಿ ನಾವು ಕರಿತೀವಿ ಕಣ್ಣಿನಲ್ಲಿ. ಇದು ಪೀನ ಮಸೂರದಂತೆ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದ ಮತ್ತು ಕಣ್ಣಿನ ಮಸೂರವು ವಸ್ತುವಿನ ತಲೆ ಕೆಳಗಾದ ನೈಜ ಪ್ರತಿಬಿಂಬವನ್ನು ರೆಟಿನಾ ಅಥವಾ ಅಕ್ಷಿಪಟಲ ಮೇಲೆ ಉಂಟಾಗುವಂತೆ ಈ ಮಸೂರ ತನ್ನ ಕಾರ್ಯವನ್ನು ನಿರ್ವಹಿಸ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಮೂರನೇ ಭಾಗ ಯಾವುದಪ್ಪ ಅಂತಂದರೆ ಐರಿಸ್ ಅಂತಕ್ಕಂಥದ್ದು. ಐರಿಸ್ ಅಂತಕ್ಕಂಥದ್ದು ಕಾರ್ನಿಯಾದ ಹಿಂಭಾಗದಲ್ಲಿ ಕಪ್ಪು ಬಣ್ಣದ ಸ್ನಾಯುಗಳಾದಂಥ ರಚನೆ ಒಂದು ಐರಿಷ್ ಅಥವಾ ವರ್ಣಪಟಲ ಆಗಿರ್ತದೆ. ಇದರ ಕಾರ್ಯ ಏನಪ್ಪ ಅಂತಂದರೆ ಇದು ಕಣ್ಣಿನ ಪಾಪೆಯ ಗಾತ್ರವನ್ನು ನಿಯಂತ್ರಣ ಮಾಡ್ತದೆ. ಹಂಗಂದ್ರೆ ಕಣ್ಣಿನ ಪಾಪೆಯ ಗಾತ್ರವನ್ನು ನಿಯಂತ್ರಣ ಮಾಡ್ತದೆ ಅಂತಂದರೆ ಕಣ್ಣಿನ ಪಾಪೆ ಅಂತಂದ್ರೆ ಏನು ಅನ್ನೋದನ್ನು ನೋಡೋದಾದರೆ ಈ ಪಾಪೆಯು ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ಈ ಪಾಪೆಯು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇನ್ನು ಮತ್ತೊಂದು ಭಾಗ ಯಾವುದು ಅಂತಂದರೆ ರೆಟಿನಾ ಅಥವಾ ಅಕ್ಷಿಪಟಲ. ರೆಟಿನಾ ಮತ್ತು ಅಥವಾ ಅಕ್ಷಿಪಟಲ ಅಂತಂದರೆ ಕಣ್ಣಿನಲ್ಲಿ ವಸ್ತುವಿನ ಪ್ರತಿಬಿಂಬ ಉಂಟಾಗ್ತಕ್ಕಂಥ ಒಂದು ಭಾಗ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಯಾವುದಾದ್ರೂ ಕಣ್ಣಿನಲ್ಲಿ ಒಂದು ವಸ್ತುವಿನ ಪ್ರತಿಬಿಂಬ ಕಾಣ್ತದ, ಪ್ರತಿಬಿಂಬ ಉಂಟಾಗ್ತದ ಅಂತಂದರೆ ಅದು ರೆಟಿನಾ ಅಥವಾ ಅಕ್ಷಿಪಟಲ ಮೇಲೆ ಪ್ರತಿಬಿಂಬ ಉಂಟಾಗ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅಕ್ಷಿಪಟಲವು ಅಗಾಧ ಸಂಖ್ಯೆಯ ಬೆಳಕಿನ ದೃಶ್ಯ ಗ್ರಾಹಕ ಕೋಶಗಳ ಒಂದು ತೆಳು ಪದರಾಗಿದೆ ಅಥವಾ ತೆಳು ಪರದೆಯಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ದೃಶ್ಯ ಗ್ರಾಹಕ ಕೋಶಗಳು ಬೆಳಕಿನ ಕಿರಣಗಳ ಪ್ರಚೋದನೆಯಿಂದ ಸಕ್ರಿಯಗೊಳ್ಳುತ್ತವೆ ಮತ್ತು ವಿದ್ಯುತ್ ಸಂಕೇತಗಳನ್ನು ಸೃಷ್ಟಿ ಮಾಡ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ರೆಟಿನಾ ಅಥವಾ ಅಕ್ಷಿಪಟಲ ಅಂತಂದರೆ ಕಣ್ಣಿನಲ್ಲಿ ವಸ್ತುವಿನ ಪ್ರತಿಬಿಂಬ ಉಂಟಾಗ್ತಕ್ಕಂಥ ಭಾಗವೇ ಏನಾಗಿರ್ತದ, ಅಕ್ಷಿಪಟಲ ಅಥವಾ ರೆಟಿನಾ ಆಗಿರ್ತದ. ಈ ಅಕ್ಷಿಪಟಲವು ಅಗಾಧ ಸಂಖ್ಯೆಯ ಬೆಳಕಿನ ದೃಶ್ಯ ಗ್ರಾಹಕ ಕೋಶಗಳಿಂದ ಕೂಡಿದ ತೆಳು ಪರದೆಯಾಗಿದೆ ಅನ್ನುವಂಥದ್ದು. ದೃಶ್ಯ ಗ್ರಾಹಕ ಕೋಶಗಳು ಬೆಳಕಿನ ಕಿರಣಗಳ ಪ್ರಚೋದನೆಯಿಂದ ಸಕ್ರಿಯಗೊಳ್ತಾವ. ಅದೇ ರೀತಿಯಾಗಿ ವಿದ್ಯುತ್ ಸಂಕೇತಗಳನ್ನು ಸೃಷ್ಟಿ ಮಾಡ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಮುಂದಿನ ಭಾಗ ಯಾವುದಪ್ಪ ಅಂತಂದರೆ ಸಿಲಿಯರಿ ಸ್ನಾಯುಗಳು. ಈ ಸಿಲಿಯರಿ ಸ್ನಾಯುಗಳು ಮಸೂರದ ವಕ್ರತೆಯನ್ನು ಬದಲಾವಣೆಯನ್ನು ಮಾಡ್ತಾವ ಅನ್ನುವಂಥದ್ದು ತಿಳ್ಕೊಬೇಕು. ಅದೇ ರೀತಿಯಾಗಿ ಚಾಕ್ಷುಷ ನರ ಅಂತೇಳಿ ಕರಿತೀವಿ, ಆಪ್ಟಿಕ್ ನರ್ವ್ ಅಂತೇಳಿ ನಾವು ಇಂಗ್ಲೀಷ್ನಲ್ಲಿ ಕರಿತೀವಿ. ಈ ಚಾಕ್ಷುಷ ನರ ಅಂತಂದರೆ ಕಣ್ಣಿನಿಂದ ದೃಶ್ಯ ಸಂಕೇತಗಳನ್ನು ವಿದ್ಯುತ್ ಸಂಕೇತಗಳ ರೂಪದಲ್ಲಿ ಮೆದುಳಿಗೆ ರವಾನಿಸ್ತಕ್ಕಂಥ ಒಂದು ನರ. ಈಗ ನಿಮ್ಮ ಪರೀಕ್ಷೆಯಲ್ಲಿ ಕಣ್ಣಿನ ದೃಶ್ಯ ಸಂಕೇತಗಳನ್ನು ವಿದ್ಯುತ್ ಸಂಕೇತಗಳ ರೂಪದಲ್ಲಿ ಮೆದುಳಿಗೆ ಕಳಿಸ್ತಕ್ಕಂತಹ ಒಂದು ನರ ಯಾವುದು ಅನ್ನುವಂಥದ್ದು ಕೇಳಿದರೆ ಅಂತಂದರೆ ಅದು ಆಪ್ಟಿಕ್ ನರ ಅಥವಾ ಚಾಕ್ಷುಷ ನರ ಅಂತೇಳಿ ತಿಳ್ಕೊಳ್ಬೇಕು. ಈ ಒಂದು ದೃಶ್ಯ ಸಂಕೇತಗಳು ಎಲ್ಲಿ ರೂಪಗೊಳ್ತಾವ, ಎಲ್ಲಿ ಸೃಷ್ಟಿಗೊಳ್ತಾವ ಅಂತಂದ್ರೆ ರೆಟಿನಾ ಅಥವಾ ಅಕ್ಷಿಪಟಲ ಮೇಲೆ ಈ ದೃಶ್ಯ ಸಂಕೇತಗಳು, ಸಾರಿ, ವಿದ್ಯುತ್ ಸಂಕೇತಗಳು ಎಲ್ಲಿ? ರೆಟಿನಾ ಮೇಲೆ ನಡೀತಾವ. ಈ ಸಂಕೇತ, ಕಣ್ಣಿನ ದೃಶ್ಯ ಸಂಕೇತಗಳನ್ನು ವಿದ್ಯುತ್ ಸಂಕೇತಗಳ ರೂಪದಲ್ಲಿ ಮೆದುಳಿಗೆ ಸಂಪರ್ಕಿಸತಕ್ಕಂಥ ನರ ಯಾವುದು ಅಂತಂದರೆ ಈ ಆಪ್ಟಿಕ್ ನರ್ವ್ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇನ್ನು ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಯಾವ ರೀತಿಯಾಗಿರ್ತದ ಅನ್ನೋದನ್ನು ನೋಡೋದಾದರೆ, ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತಂದರೆ ನಾವು ದೂರದ ವಸ್ತುಗಳನ್ನು ನೋಡ್ತೀವಿ ಅಥವಾ ಕೆಲವೊಮ್ಮೆ ಸಮೀಪದ ವಸ್ತುಗಳನ್ನು ನೋಡ್ತೀವಿ. ಆ ಸಮಯದಲ್ಲಿ ಕಣ್ಣಿನಲ್ಲಿ ಯಾವ ರೀತಿಯಾಗಿ ಹೊಂದಾಣಿಕೆ ಆಗ್ತದ ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಮಸೂರದ ಸಂಗಮ ದೂರ ಬದಲಾಗ್ತದ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ಸಮೀಪದ ವಸ್ತುವನ್ನು ನೋಡ್ತೀವಿ, ದೂರದ ವಸ್ತುವನ್ನು ನೋಡ್ತೀವಿ. ಅದರಲ್ಲಿ ನೋಡುವಂಥ ಸಮಯದಲ್ಲಿ ಮಸೂರದ ಸಂಗಮ ದೂರ ಬದಲಾಗ್ತದ ಅನ್ನುವಂಥದ್ದು. ಈಗ ಹತ್ತಿರ ವಸ್ತುಗಳನ್ನು ನೋಡಿದಾಗ, ಹತ್ತಿರದ ವಸ್ತುಗಳನ್ನು ನೋಡುವಾಗ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ಳುವುದರಿಂದ ಮಸೂರವು ತೆಳ್ಳಗಾಗುತ್ತದೆ. ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಹತ್ತಿರ ವಸ್ತುಗಳನ್ನು ನಾವು ಏನೋ ನೋಡ್ತಾ ಇದ್ದೀವಿ ಅಂತಂದರೆ ಕಣ್ಣಿನಲ್ಲಿರ್ತಕ್ಕಂಥ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ತಾವ. ಇದರಿಂದ ಏನಾಗ್ತದೆ? ಮಸೂರ ತೆಳ್ಳಗಾಗ್ತದೆ. ತೆಳ್ಳಗಾಗೋದ್ರಿಂದ ಸಂಗಮ ದೂರ ಹೆಚ್ಚಾಗ್ತದೆ ಅನ್ನುವಂಥದ್ದು. ಇದರಿಂದ ದೂರದ ವಸ್ತುಗಳನ್ನು ನಾವು ಸ್ಪಷ್ಟವಾಗಿ ನೋಡ್ಬೋದು ಅನ್ನುವಂಥದ್ದು. ಇನ್ನು ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಸಿಲಿಯರಿ ಸ್ನಾಯುಗಳು ಕುಗ್ಗುವುದರಿಂದ ಮಸೂರದ ವಕ್ರತೆ ಹೆಚ್ಚಾಗ್ತದೆ ಮತ್ತು ಸಂಗಮ ದೂರ ಕಡಿಮೆ ಆಗ್ತದೆ. ಆ ಕಾರಣದಿಂದ ನಾವು ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಇವು ಕಣ್ಣಿನ ಸಾಮರ್ಥ್ಯ. ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಿದಾಗ ಅವು ಕಣ್ಣಿನಲ್ಲಿರ್ತಕ್ಕಂಥ ಮಸೂರದ ಸಂಗಮ ದೂರ ಬದಲಾಗ್ತದೆ. ಮಸೂರದ ಸಂಗಮ ದೂರ ಬದಲಾಗ್ತದೆ ಅಂತಂದರೆ ಹತ್ತಿರದ ವಸ್ತುಗಳನ್ನು ನೋಡುವಾಗ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ತವೆ. ಅದರಿಂದ ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ಮಸೂರು ತೆಳಗಾಗ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗ್ತದೆ. ಇದರಿಂದ ನಾವು ಏನು ಮಾಡ್ಬೋದು ಅಂತಂದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಅದೇ ರೀತಿಯಾಗಿ ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನಲ್ಲಿರ್ತಕ್ಕಂಥ ಸಿಲಿಯರಿ ಸ್ನಾಯುಗಳು ಕುಗ್ಗುವುದರಿಂದ ಮಸೂರದ ವಕ್ರತೆ ಹೆಚ್ಚಾಗ್ತದೆ. ಇದರಿಂದ ಸಂಗಮ ದೂರ ಕಡಿಮೆ ಆಗ್ತದೆ. ಇದರಿಂದ ಏನಾಗ್ತದೆ ಅಂತಂದರೆ ಹತ್ತಿರದ ವಸ್ತುಗಳನ್ನು ನಾವು ಸ್ಪಷ್ಟವಾಗಿ ನೋಡ್ಬೋದು. ಅದೇ ರೀತಿಯಾಗಿ ಕಣ್ಣಿನ ಮಸೂರದ ಸಂಗಮ ದೂರ ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸಾಮರ್ಥ್ಯವನ್ನು ಕಣ್ಣಿನ ಹೊಂದಾಣಿಕೆ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಕಣ್ಣಿನ ಮಸೂರದ ನಾವು ದೂರದ ವಸ್ತುವನ್ನು ನೋಡ್ಬೋದು, ಕಣ್ಣಿನ ಸಮೀಪದ ವಸ್ತುವನ್ನು ನೋಡ್ಬೋದು. ಅಲ್ಲಿ ಕಣ್ಣಿನಲ್ಲಿರ್ತಕ್ಕಂಥ ಮಸೂರದ ಸಂಗಮ ದೂರ ಏನಾಗುತ್ತೆ ಅಂತಂದರೆ ಸಾಮರ್ಥ್ಯ ಏನಿರ್ತದಲ್ಲ ಅದು ಕಣ್ಣಿನ ಹೊಂದಾಣಿಕೆ ಅಂತೇಳಿ ನಾವು ಕರಿತೀವಿ. ಒಂದು ವಸ್ತುವನ್ನು ಆರಾಮವಾಗಿ ಮತ್ತು ಅತ್ಯಂತ ಸ್ಪಷ್ಟವಾಗಿ ವೀಕ್ಷಿಸಲು ವಸ್ತುವನ್ನು ಕನಿಷ್ಠ ನಾವು ಏನು ಮಾಡಬೇಕು ಅಂತಂದರೆ 25 ಸೆಂಟಿಮೀಟರ್ ಅಂತರದಲ್ಲಿ ಇಡಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಯಾವುದಾದ್ರೂ ಒಂದು ವಸ್ತು ಆರಾಮವಾಗಿ ಅತ್ಯಂತ ಸ್ಪಷ್ಟವಾಗಿ ಕಾಣಬೇಕು ಅಂತಂದರೆ ಒಂದು ಕಣ್ಣಿನಿಂದ 25 ಸೆಂಟಿಮೀಟರ್ ದೂರದಲ್ಲಿ ಇತ್ತು ಅಂತಂದರೆ ಅದೇನಾಗುತ್ತೆ, ವಸ್ತು ಸ್ಪಷ್ಟವಾಗಿ ನಮಗೆ ಕಾಣ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಕಣ್ಣಿಗೆ ವಸ್ತು ಸ್ಪಷ್ಟವಾಗಿ ಅಥವಾ ಒತ್ತಡರಹಿತವಾಗಿ ಕಾಣುವ ಕನಿಷ್ಠ ದೂರವನ್ನು ನಾವು ಏನಂತ ಕರಿತೀವಿ ಅಂತಂದರೆ ಕನಿಷ್ಠ ದೃಷ್ಟಿ ದೂರ ಅಂತ ಕರಿತೀವಿ. ಕನಿಷ್ಠ ದೃಷ್ಟಿ ದೂರ ಎಷ್ಟಿರಬೇಕು ಅಂತಂದರೆ 25 ಸೆಂಟಿಮೀಟರ್ ಅಂತರದಲ್ಲಿದ್ದರೆ ಆ ವಸ್ತು ಏನಾಗಿರ್ತದಂದ್ರೆ ಸ್ಪಷ್ಟವಾಗಿ ನಿಖರವಾಗಿ ನಮಗೆ ಕಾಣ್ತದ ಅನ್ನುವಂಥದ್ದು. ಈ ಒಂದು ದೂರಕ್ಕೆ ನಾವು ಏನಂತ ಕರಿತೀವಿ? ಕನಿಷ್ಠ ದೃಷ್ಟಿ ದೂರ ಅಂತೇಳಿ ನಾವು ಕರಿತೀವಿ. ಕಣ್ಣಿಗೆ ವಸ್ತುವು ಸ್ಪಷ್ಟವಾಗಿ ಹಾಗೂ ಒತ್ತಡರಹಿತವಾಗಿ ಕಾಣುವ ಕನಿಷ್ಠ ದೂರವ ಕಣ್ಣಿನ ಕನಿಷ್ಠ ದೃಷ್ಟಿ ದೂರ ಅಂತ ಕರಿತೀವಿ. ಇದನ್ನು ಕಣ್ಣಿನ ಸಮೀಪ ಬಿಂದು ಎಂದು ಕೂಡ ಕರಿತೀವಿ. ಸಾಮಾನ್ಯ ದೃಷ್ಟಿ ಹೊಂದಿರುವ ಒಬ್ಬ ಪ್ರೌಢ ವಯಸ್ಕನಿಗೆ ಇದು 25 ಸೆಂಟಿಮೀಟರ್ ಅಂತರದಲ್ಲಿರಬೇಕು. ಅಂದಾಗ ಮಾತ್ರ ಏನಾಗುತ್ತೆ ಅಂತಂದರೆ ನಮಗೆ ಸ್ಪಷ್ಟ ನಿಖರವಾಗಿ ಒಂದು ಚಿತ್ರಣ ನಮಗೆ ಕಾಣ್ತದ, ವಸ್ತುವಿನ ಚಿತ್ರ ಕಾಣ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ಕನಿಷ್ಠ ದೂರ ಏನಾಗಿರ್ತದೆ, ಈ ದೂರಕ್ಕೆ ನಮ್ಮ ಕನಿಷ್ಠ ದೃಷ್ಟಿ ದೂರ ಅಂತ ಕರಿತೀವಿ. ಇದನ್ನು ಕಣ್ಣಿನ ಸಮೀಪ ಬಿಂದು ಎಂದು ಕೂಡ ಕರಿತೀವಿ. ಸಾಮಾನ್ಯ ಪ್ರೌಢ ವಯಸ್ಕನಿಗೆ ಒಂದು 25 ಸೆಂಟಿಮೀಟರ್ ನಾವು ಅಂತರದಲ್ಲಿ ಇಟ್ಟಿದೆ ಅದಾದರೆ ಅದು ವಸ್ತುವಿನ ಸ್ಪಷ್ಟ ಮತ್ತು ನಿಖರ ಚಿತ್ರಣ ನಮಗೆ ಕಣ್ಣಿಗೆ ಕಾಣ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಕಣ್ಣು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾದ ಅತಿ ಗರಿಷ್ಠ ದೂರವನ್ನು ಗರಿಷ್ಠ ದೂರ ಬಿಂದು ಎಂದು ಕರಿತೇವೆ. ಇಷ್ಟೇ ತಿಳ್ಕೊಳ್ಬೇಕು. ಕಣ್ಣು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾಗುವಂಥ ಅತಿ ದೂರವಾದಂಥ ಒಂದು ಗರಿಷ್ಠ ದೂರ, ನಮ್ಗೆ ಯಾವಾದರೂ ನಾರ್ಮಲ್ ಕಣ್ಣಿಗೆ ನಮಗೇನು ಒಂದು ವಸ್ತು ಕಾಣಬೇಕು ಅಂತಂದರೆ ಅದು ನಮ್ಗೆ ಸರಳವಾಗಿ ಗೋಚರವಾಗಿ ಕಾಣ್ತಾ ಇತ್ತು ಅಂತಂದರೆ ಅದಕ್ಕೆ ಏನಂತೇವೆ? ಗರಿಷ್ಠ ದೂರ ಬಿಂದು ಅಂತೇಳಿ ಕರಿತೀವಿ. ಇದು ಸಾಮಾನ್ಯ ಕಣ್ಣಿಗೆ ಅನಂತ ದೂರವಾಗಿದೆ ಅನ್ನುವಂಥದ್ದು. ಈಗೊಂದು ಕೆಲವೊಂದು ಸಮಯದಲ್ಲಿ ನೋಡ್ತಾ ಇರ್ತೀವಿ, ಕಣ್ಣಿಗೆ ದೃಷ್ಟಿದೋಷಗಳು ಇರ್ತಾವ, ಕಣ್ಣಿನ ದೋಷಗಳು ಇರ್ತಾವೆ, ಅವುಗಳನ್ನು ಸರಿಪಡಿಸೋದು ಹೇಗೆ ಅನ್ನುವಂಥದ್ದನ್ನು ನೋಡೋದಾದರೆ ಈಗ ಸಾಮಾನ್ಯವಾಗಿ ಏನಾಗಿರ್ತದೆ, ಕನ್ನಡಕವನ್ನು ಹಾಕಿರ್ತಾರೆ. ಅಲ್ಲಿ ಕನ್ನಡಕವನ್ನು ಹಾಕಿರ್ತಾರೆ. ಕೆಲವೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕನ್ನಡಕದಲ್ಲಿ ಪೀನ ಮಸೂರ ಮತ್ತು ನೀಮ್ನ ಮಸೂರವನ್ನು ನೋಡಿರ್ತಾ ಇರ್ತಾರೆ ಕನ್ನಡಕದಲ್ಲಿ. ಅದೇ ರೀತಿಯಾಗಿ ಇವು ದೃಷ್ಟಿದೋಷವನ್ನು ಸರಿಪಡಿಸೋದು ಹೇಗೆ ಅನ್ನೋದನ್ನು ನೋಡೋದಾದರೆ, ಕಣ್ಣಿನ ಪೊರೆ ವಯಸ್ಸಾದಂತೆ ಕಣ್ಣಿನ ಮೊಸರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ಕಣ್ಣಿನ ಪೊರೆ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಕಣ್ಣಿನ ಪೊರೆ ಹೆಂಗಿರ್ತದೆ, ವಯಸ್ಸಾದಂತೆ ಕಣ್ಣಿನ ಮೊಸರು ಹಾಲಿನಂತೆ ಬೆಳ್ಳಗೆ ಮತ್ತು ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ಕಣ್ಣಿನ ಪೊರೆ ಅಂತ ಕರಿತೀವಿ. ಇದು ಭಾಗಶಃ ಮತ್ತು ಪೂರ್ಣ ದೃಷ್ಟಿ ನಷ್ಟ ಉಂಟು ಮಾಡ್ತದೆ ಈ ಕಣ್ಣಿನ ಪೊರೆಯು. ಕಣ್ಣಿನ ಪೊರೆಯನ್ನು ಶಸ್ತ್ರಚಿಕಿತ್ಸೆ ಮೂಲಕ ಕಣ್ಣಿನ ದೃಷ್ಟಿ ಪುನರ್ ಸ್ಥಾಪನೆಯನ್ನು ಮಾಡ್ಬೋದು. ಈ ಕಣ್ಣಿನ ಪೊರೆ ಏನಪ್ಪ ಅಂತಂದರೆ ವಯಸ್ಸಾದಂತೆ ಕಣ್ಣಿನ ಮೊಸರವು ಹಾಲಿನಂತೆ ಬೆಳಗ್ಗೆ ಮತ್ತು ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಗೆ ಕಣ್ಣಿನ ಪೊರೆ ಅಂತ ಕರಿತೀವಿ. ಇನ್ನು ಶಸ್ತ್ರಚಿಕಿತ್ಸೆ ಮುಖಾಂತರ ಈ ಕಣ್ಣಿನ ಪೊರೆಯನ್ನು ನಾವು ತೆಗೆದು ದೃಷ್ಟಿಯನ್ನು ಪುನರ್ ಸ್ಥಾಪಿಸಲು ಈ ಒಂದು ಶಸ್ತ್ರಚಿಕಿತ್ಸೆ ಮೂಲಕ ಅವಶ್ಯಕವಾಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈಗ ಈ ಕಣ್ಣಿನ ದೋಷಗಳನ್ನು ಹೇಗೆ ನಿವಾರಿಸುವುದು ಅನ್ನೋದಾದರೆ, ನಾವು ಇಲ್ಲಿ ಹೇಗೆ ನಿವಾರಿಸುವುದು ಅಂತಂದರೆ, ಇಲ್ಲಿ ದೋಷಗಳಲ್ಲಿ, ಕಣ್ಣಿನ ದೋಷಗಳಲ್ಲಿ ಮೂರು ರೀತಿಯಾಗಿರ್ತದೆ. ಒಂದು ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ. ಮೂರನೇದನ್ನು ನೋಡೋದಾದರೆ ಪ್ರಿಸ್ಬೋಯೋಪಿಯಾ ಅಂತೇಳಿ. ಈಗ ಫಸ್ಟ್ನೇದು ನೋಡೋದಾದರೆ, ಮೊದಲನೇದನ್ನು ನಾವು ನೋಡೋದಾದರೆ ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ. ನಿಯರ್ ಐಸೈಟೆಡ್ನೆಸ್, ಫಾರ್ ಐಸೈಟೆಡ್ನೆಸ್ ಅಂತ ಇರ್ತಾವೆ. ಈಗ ಸಮೀಪ ದೃಷ್ಟಿ ದೋಷ ಅಥವಾ ಮಯೋಪಿಯಾ ಅಂತಂದರೆ ಸಮೀಪ ದೃಷ್ಟಿ ಹೊಂದಿರುವ ವ್ಯಕ್ತಿ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ. ಇಷ್ಟೇ ತಿಳ್ಕೋಬೇಕು. ಸಮೀಪ ದೃಷ್ಟಿ ಅಂತಂದರೆ ಸಮೀಪ ದೃಷ್ಟಿ ಹೊಂದಿರುವಂಥ ವ್ಯಕ್ತಿ ಸಮೀಪದ ವಸ್ತುಗಳನ್ನು ಮಾತ್ರ ಸ್ಪಷ್ಟವಾಗಿ ನೋಡಬಲ್ಲ, ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಇದಕ್ಕೆ ಸಮೀಪ ದೃಷ್ಟಿ ದೋಷ ಅಂತೇಳಿ ಕರಿತೀವಿ. ಸಮೀಪ ದೃಷ್ಟಿಯುಳ್ಳ ಕಣ್ಣಿನಲ್ಲಿ ದೂರದ ವಸ್ತುವಿನ ಬಿಂಬವು ರೆಟಿನಾದ ಮೇಲೆ ರೂಪುಗೊಳ್ಳುತ್ತದೆ, ರೆಟಿನಾದ ಮುಂಭಾಗದಲ್ಲಿ ರೂಪುಗೊಳ್ಳುತ್ತದೆ ಅನ್ನುವಂಥದ್ದು. ಈ ದೃಶ್ಯ ಉಂಟಾಗಲು ಕಾರಣ ಏನು ಅಂತಂದರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ. ಇಷ್ಟೇ ತಿಳ್ಕೊಬೇಕು. ಸಮೀಪ ದೃಷ್ಟಿ ಯಾಕೆ ರೂಪುಗೊಳ್ತದ ಅನ್ನುವಂಥದ್ದು, ಯಾಕೆ ಉಂಟಾಗ್ತದ ಅನ್ನೋದನ್ನು ನೋಡೋದಾದರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣುಗುಡ್ಡೆಯ ಸಹಜ ಸ್ಥಿತಿಗಿಂತ ಉದ್ದವಾಗಿರೋದು. ಇದರಿಂದ ಏನಾಗುತ್ತೆ ಅಂತಂದರೆ ಸಮೀಪ ದೃಷ್ಟಿ ಮಯೋಪಿಯ ಉಂಟಾಗ್ತದ ಅನ್ನುವಂಥದ್ದು. ಇನ್ನು ಸೂಕ್ತ ಸಾಮರ್ಥ್ಯ ಹೊಂದಿದ ನಿಮ್ನ ಮಸೂರವನ್ನು ಉಪಯೋಗಿಸಿ ಈ ದೋಷವನ್ನು ನಿವಾರಣೆ ಮಾಡಬಹುದು. ಸಮೀಪ ದೃಷ್ಟಿ ದೋಷ ಇತ್ತು ಅಂತಂದರೆ ನಿಮ್ನ ಮಸೂರವನ್ನು ನಾವು ಉಪಯೋಗ ಮಾಡಿ ಈ ದೃಷ್ಟಿ ದೋಷವನ್ನು ನಾವು ನಿವಾರಣೆ ಮಾಡ್ಬೋದು. ಸಮೀಪ ದೃಷ್ಟಿಯ ಕಣ್ಣು ಸಮೀಪ ದೃಷ್ಟಿಗೆ ಪರಿಹಾರ. ಇಲ್ಲಿ ನಿಮ್ನ ಮಸೂರವನ್ನು ನಾವು ಉಪಯೋಗಿಸಿ ಸಮೀಪ ದೃಷ್ಟಿ ಮಯೋಪಿಯಾವನ್ನು ಹೋಗಲಾಡಿಸಬಹುದು. ಇನ್ನು ದೂರದೃಷ್ಟಿ ಹೈಪರ್ಮೆಟ್ರೋಪಿಯಾ ಸಮೀಪ ದೂರದೃಷ್ಟಿಯಲ್ಲಿ ನಾವು ಏನು ನೋಡಿದ್ವಿ, ನಿಮ್ನ ಮಸೂರವನ್ನು ಇದಕ್ಕೆ ಬಳಕೆ ಮಾಡಿ ಸಮೀಪ ದೃಷ್ಟಿ ದೋಷವನ್ನು ಹೋಗಲಾಡಿಸಬಹುದು. ಅದೇ ರೀತಿಯಾಗಿ ದೂರದೃಷ್ಟಿಯನ್ನು ನೋಡೋದಾದರೆ, ದೂರದೃಷ್ಟಿ ಅಂತಂದರೆ ಹೈಪರ್ಮೆಟ್ರೋಪಿಯಾ ಹೊಂದಿದ ವ್ಯಕ್ತಿ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದರೆ ಹತ್ತಿರ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಹತ್ತಿರ ವಸ್ತುವಿನಿಂದ ಬರುವ ಬೆಳಕಿನ ಕಿರಣಗಳು ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗ್ತವೆ. ಆದರೆ ಸಮೀಪ ದೃಷ್ಟಿಯುಳ್ಳ ಕಣ್ಣಿನ ದೂರದ ವಸ್ತುವಿನ ಪ್ರತಿಬಿಂಬವು ರೆಟಿನಾದ ಮೇಲೆ ರೂಪುಗೊಳ್ತವ. ಈಗ ಏನಾಗಿರ್ತದೆ ಅಂತಂದರೆ ಹೈಪರ್ ಮೆಟ್ರೋಫಿಯಾ ಇದ್ದಂಥ ಸಮಯದಲ್ಲಿ, ದೂರದೃಷ್ಟಿ ಇದ್ದಂಥ ಸಮಯದಲ್ಲಿ ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವ. ಇದಕ್ಕೆ ನಾವು ಯಾಕೆ ಉಂಟಾಗ್ತದ ಅನ್ನುವುದನ್ನು ನೋಡೋದಾದರೆ, ದೂರದೃಷ್ಟಿ ದೋಷ ಕಣ್ಣಿನ ಮಸೂರದ ಸಂಗಮವು ದೂರ ಉದ್ದವಾಗಿರುವುದು ಅಥವಾ ಕಣ್ಣುಗುಡ್ಡೆಯು ಅತಿ ಚಿಕ್ಕದಾಗಿರುವುದರಿಂದ ದೂರದೃಷ್ಟಿ ದೋಷ ಉಂಟಾಗ್ತದ, ಹೈಪರ್ಮೆಟ್ರೋಫಿಯಾ ಉಂಟಾಗ್ತದ ಅನ್ನುವಂಥದ್ದು. ಈ ದೃಷ್ಟಿಯನ್ನು ಹೋಗಲಾಡಿಸುವುದು ಯಾವ ರೀತಿ ಅಂತಂದರೆ, ಸಮೀಪ ದೃಷ್ಟಿ ದೋಷ ಇತ್ತು ಅಂತಂದರೆ ನಿಮ್ನ ಮಸೂರದ ಒಂದು ಉಪಯೋಗಿಸಿ ಈ ದೃಷ್ಟಿದೋಷವನ್ನು ಹೋಗಲಾಡಿಸ್ಬೋದು. ಅದೇ ರೀತಿಯಾಗಿ ದೂರದೃಷ್ಟಿ ಇತ್ತು ಅಂತಂದರೆ ಪೀನ ಮಸೂರದ ಸಹಾಯದಿಂದ ನಾವು ಸರಿಪಡಿಸ್ಬೋದು ಅನ್ನುವಂಥದ್ದನ್ನು ನೋಡೋದಾದರೆ, ನೋಡೋದಾದರೆ ಏನಾಗುತ್ತೆ ಅಂತಂದರೆ, ದೂರದೃಷ್ಟಿ ದೋಷವನ್ನು ಪೀನ ಮಸೂರದ ಸಹಾಯದಿಂದ ಸರಿಪಡಿಸ್ಬೋದು. ಈ ರೀತಿಯಾಗಿ ಸರಿಪಡಿಸಿದ್ದೇ ಆದರೆ ದೂರದೃಷ್ಟಿಯನ್ನು ನಿವಾರಣೆ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಪ್ರಿಸ್ಯೋಫಿಯಾ ಅಂತೇಳಿ, ಪ್ರಿಸ್ಯೋಫಿಯಾ ಸಾಮಾನ್ಯವಾಗಿ ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ವಯಸ್ಸಾದಂತೆ ಕಡಿಮೆ ಆಗ್ತದೆ. ಹೆಚ್ಚಿನ ಜನರಿಗೆ ಸಮೀಪ ಬಿಂದುವು ಕ್ರಮೇಣ ದೂರ ಸರಿತದ. ಅಂಥವರು ಹತ್ತಿರದ ವಸ್ತುಗಳನ್ನು ಕನ್ನಡಕವಿಲ್ಲದೆ ನೋಡಲು ಸಾಧ್ಯವಿಲ್ಲ. ಈ ದೋಷವನ್ನು ಪ್ರಿಸ್ಯೋಫಿಯಾ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ಸಾಮಾನ್ಯ ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ, ಸಾಮಾನ್ಯವಾಗಿ ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಏನಿರ್ತದೆ, ವಯಸ್ಸಾದಂತೆ ಏನಾಗ್ತದ, ಕಡಿಮೆ ಆಗ್ತಾ ಹೋಗ್ತದೆ. ಹೆಚ್ಚಿನ ಜನರಿಗೆ ಸಮೀಪದ ಬಿಂದು ಕ್ರಮೇಣ ದೂರ ಸರಿತದ. ಅಂಥವರು ಹತ್ತಿರ ವಸ್ತುಗಳನ್ನು ಕನ್ನಡಕವಿಲ್ಲದೆ ನೋಡಲು ಸಾಧ್ಯವಿಲ್ಲ. ಈ ದೋಷವನ್ನು ಪ್ರಿಸ್ಯೋಫಿಯಾ ಅಂತೇಳಿ ಕರಿತೀವಿ. ಈ ದೋಷ ಉಂಟಾಗಲು ಕಾರಣ ಏನು ಅಂತಂದರೆ, ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ತದ ಅಥವಾ ಕ್ರಮೇಣ ಸಿಲಿಯರಿ ಸ್ನಾಯುಗಳು ದುರ್ಬಲಗೊಳ್ತವೆ. ಇದರಿಂದಾಗಿ ಏನಾಗ್ತದೆ ಅಂತಂದ್ರೆ ಕಣ್ಣಿನಲ್ಲಿ ಪ್ರಿಸ್ಯೋಫಿಯಾ ಉಂಟಾಗ್ತದ ಅನ್ನುವಂಥದ್ದು. ಕೆಲವೊಮ್ಮೆ ಕೆಲವರು ಸಮೀಪ ದೃಷ್ಟಿ, ದೂರದೃಷ್ಟಿ ಎರಡರಿಂದಲೂ ಬಳಲಬಹುದು. ಇಂಥವರಿಗೆ ದ್ವಿಸಂಗಮ ಮಸೂರಗಳ ಅವಶ್ಯಕತೆ ಇದೆ. ಏನಾಗಿರ್ತದ ಅಂತಂದರೆ, ಕೆಲವೊಬ್ಬರಲ್ಲಿ ಕಣ್ಣಿನಲ್ಲಿ ಏನಾಗ್ತದ ಅಂತಂದರೆ ಮಸೂರದ ಸ್ಥಿತಿ ತಾಪಕ ಶಕ್ತಿ ಕಳೆದುಕೊಳ್ತದೆ ಮತ್ತು ಸಿಲಿಯರಿ ಸ್ನಾಯುಗಳು ದುರ್ಬಲಗೊಳ್ತವೆ. ಅಂಥ ಒಂದು ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತಂದರೆ, ಕೆಲವೊಬ್ಬರು ಸಮೀಪ ದೂರದೃಷ್ಟಿಯಿಂದ ಬಳಲ್ಬೋದು, ಇನ್ನು ಕೆಲವೊಬ್ಬರು ದೂರದೃಷ್ಟಿಯಿಂದ ಬಳಲ್ಬೋದು, ಇಲ್ಲ ಅಂತಂದರೆ ಎರಡರಿಂದಲೂ ಕೂಡ ಬಳಲಬಹುದು. ಹೀಗಾಗಿ ಏನಂತಾರೆ ಅಂತಂದರೆ ದ್ವಿಸಂಗಮ ಮಸೂರಗಳ ಅವಶ್ಯಕತೆ ಇದೆ. ದ್ವಿಸಂಗಮ ಮಸೂರಗಳಂತಂದರೆ ಬೈಫೋಕಲ್ ಲೆನ್ಸ್ ಅಂತ ಕರಿತೀವಿ. ಬೈಫೋಕಲ್ ಲೆನ್ಸ್ ಅಲ್ಲಿ ಫೀನ ಮಸೂರದ ಕಾಂಬಿನೇಷನ್ ಮತ್ತು ನಿಮ್ನ ಮಸೂರದ ಕಾಂಬಿನೇಷನ್ ದ್ವಿಸಂಗಮ ಇರ್ತದೆ. ಇಂಥ ಒಂದು ಮಸೂರವನ್ನು, ದ್ವಿಸಂಗಮ ಮಸೂರಗಳನ್ನು ನಿಮ್ನ ಮತ್ತು ಪೀನ ಮಸೂರಗಳನ್ನು ಹೊಂದಿರ್ತವೆ. ಮೇಲ್ಭಾಗದಲ್ಲಿರುವ ನಿಮ್ನ ಮಸೂರವು ದೂರದೃಷ್ಟಿಯನ್ನು, ಕೆಳಗಿನ ಭಾಗದ ಪೀನ ಮಸೂರವು ಸಮೀಪ ದೃಷ್ಟಿಯನ್ನು ಸುಗಮಗೊಳಿಸ್ತದ ಅನ್ನುವಂಥದ್ದು. ಇಷ್ಟೇ ತಿಳ್ಕೊಬೇಕು. ಮಿಸ್ ಬಯೋಫಿಯಾದಲ್ಲಿ ನಾವು ದ್ವಿಸಂಗಮ ಮಸೂರಗಳನ್ನು ಉಪಯೋಗವನ್ನು ಮಾಡ್ತೀವಿ. ಇದರಿಂದ ಏನಾಗ್ತದೆ, ಫ್ರಿಸ್ಯೋಫಿಯಾ ಅನ್ನು ನಾವು ಹೋಗಲಾಡಿಸ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಚಿತ್ರವನ್ನು ಚಿತ್ರಿಸಿ, ಭಾಗಗಳನ್ನು ಗುರುತಿಸಿ, ಅದರ ಕಾರ್ಯಗಳ ಕುರಿತಾಗಿ ಮತ್ತು ಸಮೀಪ ದೂರ ದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, ದೂರ ದೃಷ್ಟಿದೋಷ ಹಾಗೂ ಫ್ರಿಸ್ಯೋಫಿಯಾ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಸಮೀಪ ದೂರದೃಷ್ಟಿಯಲ್ಲಿ ಯಾವ ಮಸೂರನ್ನು ಬಳಕೆ ಮಾಡಬೇಕು, ದೂರದೃಷ್ಟಿಯಲ್ಲಿ ಯಾವ ಮಸೂರುಗಳನ್ನು ಬಳಕೆ ಮಾಡಬೇಕು, ಅದೇ ರೀತಿಯಾಗಿ ಫ್ರಿಸ್ಯೋಫಿಯಾದಲ್ಲಿ ನಾವು ಯಾವ ರೀತಿಯಾಗಿ ಯಾವ ಮಸೂರಗಳನ್ನು ಉಪಯೋಗ ಮಾಡಬೇಕು. ಫ್ರಿಸ್ಯೋಫಿಯಲ್ಲಿ ಇಷ್ಟೇ ತಿಳ್ಕೋಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಎರಡರ ದೂರದೃಷ್ಟಿಯನ್ನು ಇರ್ತದ ಮತ್ತು ಸಮೀಪ ದೃಷ್ಟಿ ದೋಷವೂ ಇರ್ತದ.
ಅಂಥ ಒಂದು ಸಮಯದಲ್ಲಿ ನಾವು ಬೈಫೋಕಲ್ ಲೆನ್ಸನ್ನು ಉಪಯೋಗ ಮಾಡಿದ್ವಿ ಅಂತ ದ್ವಿಸಂಗಮ ಮಸೂರಗಳನ್ನು ಉಪಯೋಗ ಮಾಡಿ ಈ ಪ್ರಿಸ್ಬಯೋಪಿಯಾನ ನಾವು ಹೋಗಲಾಡಿಸ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ವಿಷಯಗಳ ಮೇಲೆ ಸರಳವಾಗಿ ನಾನು ಬೋಧನೆಯನ್ನು ಮಾಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಕುರಿತಾದಂತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಆತ್ಮೀಯ ವಿದ್ಯಾರ್ಥಿ ಮಿತ್ರರು education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಮ್ಮ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ನೀವು ಈ ನಮ್ಮ ಬೋಧನಾ ಸಂಚಿಕೆಗಳನ್ನು ನೀವು ಹೊಸ ಹೊಸ ಬೋಧನಾ ಸಂಚಿಕೆಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಯೂಟ್ಯೂಬ್ನಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.